ವೀಕ್ಷಕರೇ ನಮಸ್ಕಾರ. ಚಂದನ್ ಶೆಟ್ಟಿ ಹಾಗೇನೆ niveditha gowda ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಸೊ ಎಲ್ರಿಗೂ ಕೂಡ ಗೊತ್ತಿರುವಂಥ ಈ ಮುದ್ಮುದ್ದಾದ ಜೋಡಿ ಈಗ ದೂರ ಆಗ್ತಾ ಇದ್ದಾರೆ ಅನ್ನುವಂಥ ಒಂದು ಶಾಕಿಂಗ್ ನ್ಯೂಸ್ ಗೊತ್ತಾಗಿದೆ. ಹಾಗಾದರೆ ಯಾಕೆ, ಏನು ಎತ್ತ, ಕಂಪ್ಲೀಟ್ ಡೀಟೇಲ್ಸ್ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಬನ್ನಿ ವೀಕ್ಷಕರೇ. ರ್ಯಾಪರ್ ಚಂದನ್ ಶೆಟ್ಟಿ ಹಾಗೂ niveditha gowda ದಾಂಪತ್ಯದಲ್ಲಿ ಈಗ ಎಲ್ಲವೂ ಸರಿಯಿಲ್ಲ ಅನ್ನುವಂಥದ್ದು ಗೊತ್ತಾಗಿದೆ. ಕಾರಣ ಇಷ್ಟೇ, ಇವರಿಬ್ರು ಕೂಡ divorce ಗೆ ಅಪ್ಲೈ ಮಾಡಿದ್ದಾರೆ ಅನ್ನುವಂಥ ವಿಚಾರ. ಈ ಸೆಲೆಬ್ರಿಟಿ ಜೋಡಿ ಶಾಂತಿನಗರದ ಕೋರ್ಟ್ನಲ್ಲಿ divorce ಗೆ ಅಪ್ಲೈಯನ್ನ ಮಾಡಿದ್ದಾರಂತೆ. ಈಗ ಈ ವಿಚಾರ ಜಗಜ್ಜಾಹೀರಾಗಿದೆ. ಸೆಲೆಬ್ರಿಟಿಗಳ ಬಾಳಲ್ಲಿ ಈ ರೀತಿಯಾಗಿ ಬಿರುಗಾಳಿ ಏಳುವಂಥದ್ದು ಹೊಸತೇನೂ ಅಲ್ಲ. ಆದರೆ ಇತ್ತೀಚೆಗೆ ಸೆಲೆಬ್ರಿಟಿಗಳ divorce ಪ್ರಕರಣಗಳು ಹೆಚ್ಚಾಗ್ತಾನೆ ಇದ್ದಾವೆ. ಈ ಸಾಲಿಗೆ ಈಗ ಸ್ಯಾಂಡಲ್ವುಡ್ನ ಸ್ಟಾರ್ ಜೋಡಿ ಅಂತಾನೆ ಕರೆಸ್ಕೊಳ್ತಾ ಇದ್ದಂಥ ರ್ಯಾಪರ್ ಚಂದನ್ ಶೆಟ್ಟಿ ಹಾಗೇನೆ niveditha gowda ಕೂಡ ಸೇರ್ಕೊಂಡಿದ್ದಾರೆ. ಇನ್ನು ಚಂದನ್ ಶೆಟ್ಟಿ ಹಾಗೇನೆ ಇದೀಗ ಇವರಿಬ್ಬರು ಪರಸ್ಪರ ಒಪ್ಪಿಗೆಯ ಮೇರೆಗೆ ವಿಚ್ಛೇದನವನ್ನ ಮಾಡ್ಕೊಳ್ತಾ ಇದ್ದಾರಂತೆ. ಈ ತಾರಾ ಜೋಡಿ ಸಖತ್ತಾಗಿ ಮಿಂಚ್ತಾ ಇದ್ರು. ಆದರೆ ಇವರ divorce ವಿಚಾರವನ್ನ ಕೇಳಿದಂತಹ ಸ್ಯಾಂಡಲ್ವುಡ್ ಈಗ ದಂಗಾಗಿ ಹೋಗಿದೆ. ಕಾರಣ ಇಷ್ಟೇ, ಇವರಿಬ್ರು ಅಷ್ಟೊಂದು ಅನ್ಯೋನ್ಯವಾಗಿದ್ರು ಕೂಡ ಅದು ಹೇಗೆ ಬಿರುಕು ಬೀರೋದಕ್ಕೆ ಸಾಧ್ಯವಾಯಿತು ಅನ್ನುವಂಥ ವಿಚಾರ. ನೋಡಿ, ನಿಮಗೆಲ್ಲ ಜ್ಞಾಪಕ ಇರ್ಬೋದು, ಆ ಕನ್ನಡದ ರ್ಯಾಪರ್ ಚಂದನ್ ಶೆಟ್ಟಿ ಅವರು ಬಿಗ್ ಬಾಸ್ ಐದರಲ್ಲಿ ಭಾಗಿಯಾಗ್ತಾರೆ. ಸೊ ಬೊಂಬೆ ಬೊಂಬೆ ಅಂತಾನೆ ಹಾಡ್ತಾನೆ ಕಿಡ್ಡಿಶ್ ಅನ್ಸಿದ್ರು ಕೂಡ ಪ್ರಬುದ್ಧತೆಯನ್ನು ತೋರಿದಂಥ ನಿವೇದಿತಾ ಎಲ್ರಿಗೂ ಕೂಡ ತುಂಬ ಇಷ್ಟ ಆಗ್ತಾರೆ. ಇಬ್ಬರು ಕೆಲವು ವರ್ಷಗಳನ್ನ ಕಾದು ತದನಂತರ ಮದುವೆ ಆಗ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಒಂದು ವಿವಾದಕ್ಕೆ ಕೂಡ ಈಡಾಗ್ತಾರೆ. ಅದೇನಪ್ಪಾ ಅಂದ್ರೆ, ಮೈಸೂರು ಯುವ ದಸರಾದಲ್ಲಿ ನಿವೇದಿತಾಗಿ ಚಂದನ್ ಪ್ರಪೋಸ್ ಮಾಡಿದ್ದು ದೊಡ್ಡ ವಿವಾದ ಆಗಿತ್ತದು. ನಂತರ ಎಲ್ಲರೂ ಕೂಡ ಇವರ ಬೆಂಬಲಕ್ಕೆ ನಿಂತ್ಕೊಳ್ತಾರೆ. ವಿಷಯವನ್ನ ತಣ್ಣಗಾಗಿಸಿದ್ರಿಂದ ನಂತರ ಮೈಸೂರಲ್ಲಿ ಈ ಜೋಡಿ ಅದ್ದೂರಿಯಾಗಿ ದಾಂಪತ್ಯ ಜೀವನಕ್ಕೆ ಕಾಲ್ ಕೂಡ ಇಡ್ತಾರೆ. ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ ಐದರಲ್ಲಿ ಚಂದನ್ ಶೆಟ್ಟಿ ಹಾಗೇನೆ niveditha gowda ಅವರು ಕಾಣಿಸ್ಕೊಂಡಿದ್ದು ಎಲ್ಲರ ಮನೆ ಮಾತಾಗಿತ್ತು. ಹಾಗೇನೆ ಇವರ ಪ್ರೀತಿ ಇಲ್ಲಿಂದಲೇ ಶುರುವಾಗಿತ್ತು ಅನ್ನುವಂಥ ಮಾತುಗಳು ಕೂಡ ಇದ್ದಾವೆ. ಇನ್ನು ಬಿಡುಗಡೆ ಆಗದ ಕ್ಯಾಂಡಿ ಕ್ರಶ್ ಚಿತ್ರದಲ್ಲಿ ಚಂದನ್ ಶೆಟ್ಟಿ ಹಾಗೇನೆ niveditha gowda ಒಟ್ಟಿಗೆ ಆಕ್ಟ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇನ್ನು ಹಲವು ಸೂಪರ್ ಹಿಟ್ ಹಾಡುಗಳನ್ನ ನೀಡಿರುವಂಥ ಚಂದನ್ ಶೆಟ್ಟಿ ಹಾಗೇನೆ niveditha gowda ದಾಂಪತ್ಯ ಜೀವನದಲ್ಲಿ ಈಗ ಬಿರುಕು ಬಿಟ್ಟಿರುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ನೋಡಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಾಕಷ್ಟು ಟ್ರೋಲ್ಗಳನ್ನು ಕೂಡ ಮಾಡಲಾಗ್ತಾ ಇದೆ. ಒಂದು ಕಡೆ ಜನ ಹೇಳ್ತಾ ಇದ್ದಾರೆ ಏನಪ್ಪಾ ಅಂದರೆ, ಪಕ್ಕಾ ಚಾಕ್ಲೇಟ್ ಗರ್ಲ್, ಸೊ ಹೀಗಾಗಿ ಎಕ್ಸ್ಪೈರಿ ಆಗಿದೆ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಇದೆಲ್ಲ ಇಷ್ಟೇ, ಇವರು ಒಂದು ಕಡೆ ಶೋಕಿಗಾಗಿ ಮದುವೆ ಮಾಡ್ಕೋತಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಏನೇ ನೆಗೆಟಿವ್ ಆಗಿರ್ಬೋದು, ಪಾಸಿಟಿವ್ ಆಗಿರ್ಬೋದು, ಆದರೆ ಒಂದು ಸಂಸಾರ ಅಂತ ಅಂದರೆ ಅಲ್ಲಿ ಸಾಕಷ್ಟು ಹೊಂದಾಣಿಕೆ ಬೇಕಾಗತ್ತೆ. ಆ ಹೊಂದಾಣಿಕೆಗಳು ಇಲ್ಲದ ಕಾರಣಕ್ಕಾಗಿ ಅವರು ಸೆಲೆಬ್ರಿಟೀಸು ಅಥವಾ ಕಾಮನ್ ಮ್ಯಾನೋ ಅದೆಲ್ಲ ಕೂಡ ಮ್ಯಾಟ್ರ್ ಆಗೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಈ divorce ಗಳು ಅನ್ನುವಂಥದ್ದು ಹೆಚ್ಚಾಗ್ತಾ ಇದೆ ಅನ್ನೋದ್ರಲ್ಲಿ ನೋ ಡೌಟ್. ಜೊತೆಗೆ ಇತ್ತೀಚೆಗೆ ನಿಮ್ಗೆ ಜ್ಞಾಪಕ ಇರ್ಬೋದು, ಕ್ರಿಕೆಟಿಗ ಹಾರ್ದಿಕ್ ಪಾಂಡ್ಯ ಹಾಗೆಯೇ ನತಾಶಾ ಕೂಡ ವಿಚ್ಛೇದನ ಪಡಿತಾರೆ. ಯಾಕಂದರೆ ಒಂದು ಕಡೆ ಸೋಷಿಯಲ್ ಮೀಡಿಯಲ್ಲಿ ನೋಡ್ದಂಗೆ, ಪರ್ಸ್ನಲಿ ಗೊತ್ತಿಲ್ಲ, ಹಾರ್ದಿಕ್ ಪಾಂಡ್ಯ ನತಾಶಾ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು. ಆದರೂ ಕೂಡ ನತಾಶಾ ಬೇರೆಯವ್ರ ಜೊತೆ ಕಾಣಿಸ್ಕೊಳ್ತಾರೆ. ಇದು ಕೂಡ ಸಾಕಷ್ಟು ವಿವಾದಗಳಿಗೆ ಎಡೆ ಮಾಡಿ ಕೊಡುತ್ತೆ. ಇನ್ನು ನಿವೇದಿತಾ ಹಾಗೆಯೇ ಚಂದನ್ ಶೆಟ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಕೊನೆಯದಾಗಿ, ಮೊನ್ಮೊನ್ನೆವರೆಗೂ ಒಟ್ಟಿಗೆ ರೀಲ್ಸ್ಗಳನ್ನು ಮಾಡಿ ಪೋಸ್ಟ್ ಮಾಡ್ತಾ ಇದ್ರು ಈ ಜೋಡಿ. ಆದರೆ ಇದ್ದಕ್ಕಿದ್ದ ಹಾಗೆ ಈ ರೀತಿಯಾಗಿ ಶಾಕನ್ನು ಕೊಟ್ಟಿರುವಂಥದ್ದು ಎಲ್ರಿಗೂ ಕೂಡ ಪ್ರಶ್ನೆಯನ್ನು ಮೂಡಿಸಿದೆ.